ಕೊನೆಯಾಗದ ಕೊರೋನಾ ಕರಿನೆರಳಲ್ಲಿ ಹಬ್ಬಗಳು ಬರತೊಡಗಿವೆ. ಅದರಲ್ಲೂ ಮುಂಬರುವ ಗಣೇಶ ಚತುರ್ಥಿಯ ಆಚರಣೆ ಹೇಗೆ ಎಂಬ ಸಂದಿಗ್ಧತೆಯಲ್ಲಿ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯವರಿದ್ದಾರೆ. ಶ್ರಾವಣ ಮಾಸ ಬಂತೆಂದ್ರೆ ಸಾಲು ಸಾಲಾಗಿ ಹಬ್ಬಗಳು ಬರ್ತವೆ. ಅದರಲ್ಲೂ ಚೌತಿ ಹಬ್ಬವೆಂದ್ರೆ ಸಂಭ್ರಮ. ಮನೆ ಮನೆಗಳಲ್ಲಿ ಗಣಪ ಪವಡಿಸುವ ಜೊತೆಗೆ ಊರೂರುಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ ಸಾರ್ವಜನಿಕ ಗಣೇಶೋತ್ಸವಗಳು ನಡೆಯುತ್ತವೆ. ಕಳೆದ ವರ್ಷ ಕೋವಿಡ್ ಕಾರಣಕ್ಕೆ ಗಣೇಶೋತ್ಸವ ತನ್ನ ಕಳೆಯನ್ನೇ ಕಳೆದುಕೊಂಡಿತ್ತು. ಮೊದಲು ಸಾರ್ವಜನಿಕ ಗಣೇಶೋತ್ಸವಕ್ಕೆ ಅವಕಾಶವೇ ಇಲ್ಲವೆಂದಿದ್ದ ಸರ್ಕಾರ ನಂತರ ಮನೆಯಲ್ಲಿ ಒಂದು ದಿನ, ಸಾರ್ವಜನಿಕ ಗಣೇಶೋತ್ಸವಕ್ಕೆ 3 ದಿನಗಳಷ್ಟೇ ಸಮಯ ಮಿತಿ ನೀಡಿತ್ತು. ಆದರೆ ವರ್ಷದ ವಿಜೃಂಭಣೆ ಇರಲಿಲ್ಲ. ಈ ವರ್ಷ ಸಾರ್ವಜನಿಕ ಗಣೇಶನನ್ನ ಕೂರಿಸಲು, ಪೆಂಡಾಲ್ ಹಾಕಲು, ವಿಸರ್ಜನಾ ಮೆರವಣಿಗೆ ನಡೆಸಲು ಪರವಾನಗಿ ಸಿಗುತ್ತದೋ ಇಲ್ಲವೋ ಎಂಬ ಡೋಲಾಯಮಾನ ಸ್ಥಿತಿಯಲ್ಲಿದ್ದಾರೆ ಸಂಘಟಕರು. ಸಾರ್ವಜನಿಕ ಗಣಪ ಎಂದ್ರೆ ಮೂರ್ತಿ ತಯಾರಿಕೆಗೆ ತಿಂಗಳ ಮೊದಲೇ ತಿಳಿಸಬೇಕಾಗುತ್ತದೆ. ಕಲಾಕಾರರು ಅದಕ್ಕಾಗಿ ಮಣ್ಣನ್ನ ಹದ ಮಾಡಿಸಿಕೊಳ್ಳಬೇಕಾಗುತ್ತದೆ. ಆದರೆ ಇದುವರೆಗೂ ಚೌತಿ ಗಣಪನ ಹಬ್ಬದ ಬಗ್ಗೆ ಸರ್ಕಾರ ತನ್ನ ನಿರ್ಧಾರ ಹೇಳಿಲ್ಲ. ಹೀಗಾಗಿ ಸಾರ್ವಜನಿಕ ಗಣೇಶೋತ್ಸವದ ಸಮಿತಿಯವರು ಗೊಂದಲದಲ್ಲಿದ್ದಾರೆ. ಬಹಳಷ್ಟು ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯವರು ದೊಡ್ಡ ಗಣಪನನ್ನ ತರೋದು ಅಥವಾ ಸಣ್ಣ ಗಣಪನನ್ನ ತರೋದು, ಸರ್ಕಾರ ಅಥವಾ ಜಿಲ್ಲಾಡಳಿತ ಇದಕ್ಕೆ ಪರವಾನಗಿ ನೀಡ್ತಾರೋ ಇಲ್ಲವೇ ಎಂಬ ಬಗ್ಗೆ ಉಭಯ ಸಂಕಟದಲ್ಲಿದ್ದಾರೆ. ಗಣೇಶ ಚತುರ್ಥಿ ಹತ್ತಿರ ಬರುತ್ತಿದೆಯಾದರೂ ಸರ್ಕಾರ ಹಾಗೂ ಜಿಲ್ಲಾಡಳಿತದಿಂದ ಈವರೆಗೂ ಗಣೇಶ ಚತುರ್ಥಿ ಆಚರಣೆ ಹಾಗೂ ಗಣಪನ ಎತ್ತರದ ಬಗ್ಗೆ ಸ್ಪಷ್ಟ ನಿರ್ದೇಶನವಂತೂ ಬಂದಿಲ್ಲ. ಮತ್ತೊಂದೆಡೆ ಮನೆಯಲ್ಲಿ ಕೂರಿಸಿ ಪೂಜಿಸುವ ಗಣಪನಿಗೆ ಯಾವುದೇ ವಿಘ್ನವಿಲ್ಲವೆನ್ನುವ ಭಾವನೆಯಲ್ಲಿ ಗಣಪನ ಮೂರ್ತಿಗೆ ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ತಿಳಿಸಿದ್ದು, ಕಲಾಕಾರರು ಅದರ ಸಿದ್ಧತೆಯಲ್ಲಿ ತೊಡಗಿಕೊಂಡಿದ್ದಾರೆ.
Karavali Munjavu Digital ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ನಮ್ಮಲ್ಲಿ AC, LED TV, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. 0% ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ ಗಣೇಶ್ Agencies, Green Street, Main Road, Karwar.